ಓ ಹೆಣ್ಮಗು, ಹೆಣ್ಮಗು. ಚಂದಳ ಚಲುವಿ ನನ್ನ ಹುಡುಗಿ,
ಯಲಟ್ಟಿ ನನ್ನೂರ ನಂದರಿ ಹುಡುಗಾರ, ಯಲಟ್ಟಿ ನನ್ನೂರ ನಂದರಿ ಹುಡುಗಾರ, ನಾ ಬಾಳ ಹಚ್ಕೊಂಡ
ಹೆಂಗದೀಪ ಭೋಸಳೆ ಮಕ್ಕಳೇ.
ಇದು ರಾಜ್ಯ ಮರ್ಯಾದೆ ಅಂದ್ರೆ. ಒಬ್ಬ ಕಾಯಿ ಕಪ್ಪರ ತಗೊಂಡ್ ಊದಿನ ಕಡೆ ತಗೊಂಡ್ ಬೆನ್ನ ಹತ್ತ ನೀವ ಆರಾಮದಲ್ಪ ಪಿಂಡ್ರಿ ಮಗನ.
ಎಲ ಪಟ್ಟಿ ಮಗನೇ.
ಎಲ ಮೀನ್ರಿ ಮಗನ.
ಏನ್ ನಾಚಿಕೆಡಿ ಸೋಳೆ ಮಗ ಅದಿರೇ ನೀನು?
ಒಂದು ಟನ್ ಚಪ್ಪಲ್ ತರಿಸಿ ಕೊಳ್ಳ ಕಟ್ಟಿ ಮೆರೆಸ್ಬಿಡ್ರಿ ನಾನು. ಅಭಿಮಾನಿಗಳು ಹೇಗೂ ಇರ್ತಾರ. ಯಾಕೆ ಚಿನ್ನ, ಆಗ್ಲೇ ನಿಮ್ಗೆ ಯಾರೋ ಏನೋ ಮಾಡಿದ್ರಂತೆ ಬಾ. ಅದಕ್ಕೆ ಸಿಂಗಲ್ ಆಗಿ ಓಡಾಡ್ಬಾರ್ದು.
ಬೀಳ್ತದ ನೋಡಿ short.
Love me, hate me, ಇಲ್ಲ ಲಾಟ್ಸ್ ಲಾಟ್ಸ್ ಕಿಸ್ ಮೀ.
ಅಯ್ಯೋ, ಸ್ವಲ್ಪ ಮಿಸ್ ಆಯ್ತು.
ಬಾಳ್ ಮಿಸ್ ಆಗ್ಯಾವ.
ಬಾರೋ ನಿನ್ ಸೊಂಡಗಳ ಹಿಂದೆ ಯಾಕಪ್ಪ?
ಬೇಡವಾ? ಬಗ್ಗ ಬಗ್ಗ ಉರಿತೈತದು.
ಚಲೋ ಉರಿತೈತಿ. ಹಿಂಗ್ಯಾಕ ನಾಯಿ ಬೆನ್ನ ಬೆನ್ನ ಹತ್ತಿಲ್ಲ ಒಂದ್ ಮುಂಜಾನಿಂದ?
ಯಾಕೆ ಚಿನ್ನ, ನನ್ನ ಪವಿತ್ರವಾದ ಪ್ರೀತಿನ ನಾಯಿ ಹೋಲಿಸ್ತೀಯ? ಅದೆಂತ ನಾಯಿ ಪ್ರೀತಿನ? ಅದ್ರ ಮೂತಿ ಯಾವ್ದು ನೋಡಂಗಿಲ್ಲ, ಅದ್ರ ಮೂತಿ ಯಾವ್ದು ನೋಡಂಗಿಲ್ಲ. ಅದು ತ್ರಾಸ ಐತಿ ಸರಿ. ನನಗೆ ಒಂದ್ ದಿನ ಇದು ಬಿಟ್ರೆ ನಾ ಕೆಟ್ಟೆ ಬಿಡಲ್ಲ, ಹಡ್ರ್ ಹಡ್ರ್ ಬಿಡಲ್ಲ.
ಲೇ, ಏನ್ ಬರ್ಗೆಟ್ಟಾರದಿರೋ ನಾಲ್ಕೈದು ಮಂದಿ ನೀವು.
ಯಾಕ?
ನಾಯಿ ಪ್ರೀತಿ ಮಾಡೋದು ನೋಡಿ ಬಿಡೋರಲ್ಲ.
ಯಾವ ನಾವೇನಾದ್ರೂ ಮುಂದೆ ಹೋಗಂಗಿಲ್ಲ. ಹುಡುಕಾಡ್ಕೊಂಡು ಬಸ್ ಸ್ಟ್ಯಾಂಡ್ ನಿಂತ್ರ ಸಾಕು, ಅವ ಕಾಲ ಬರ್ತಾವ. ನಾವೇನ್ ಮಾಡೋಣ?
ಸ್ವಲ್ಪ ನಾಚಿಕೆ ಮೌನ ಮರದಿದ್ರೆ ಹೌದಿಲ್ಲ.
ಒಂದಾನೊಂದು ಕಾಲದಾಗ ಇದ್ದು ವಾಜ್ಜಗಕ್ಕತ್ತು ಮನ್ಯಾಗಿಟ್ಟು ಬಂದ್ಬಿಟ್ಟು ನಾವು.
ಹಿಂಗ್ ಯಾಕೆ ನಾಯಿ ಬೆನ್ನ ಬೆನ್ನ ಹತ್ತಿ? ಯಾವ್ದ್ರ ಉದ್ಯೋಗ ಮಾಡು, ಹುಡುಗ ನಿನ್ಗ ಬೆನ್ನ ಹತ್ತಾರ.
ನಾ ಎಲ್ಲ ಮಾಡ್ಬೇಕಂತ ಕರೆವ, ಯಾರೋ ನನ್ಗೆ ಆಗಲ್ದವ್ರು ಲಿಂಬಿಕಾಯ ಕಜ್ಜಿಕಾಯಿ ತುರುಕಿ ಮಾಡಿಸ್ಬಿಟ್ಟದ.
ನಿಂಬಿಕಾಯಿ ಕಂಚಿಕಾಯಿ ಹೋಗುತ್ತಾ?
ಗುದ್ದಾಡಿ ತುರ್ಕ್ಯಾರವ್ರು ಹೋಗೈತದು. ಅದಕ್ಕ ಮಾಟ ಹೆವಿ ನಾಟ್ಬಿಟ್ಟದ. ನಾ ಯಾವ ಉದ್ಯೋಗ ಮಾಡಕ್ ಹೋದ್ರ ಬರೀ ಕಾಲ್ ಬರ್ಲ ಹೊಡಿತಾರ, ಕಳಿಸ್ಬಿಡ್ತಾರ ನನಗ. You mean ಒಂದೇತಿದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು.
ನೀ ಒಂದಿದ್ದ ನಿನಗ ಗೌರ್ಮೆಂಟ್ ಜಾಬ್?
ಎಸ್.
ಯಾವ್ದದು?
LKG UKG ಹುಡುಗರು ಟ್ಯೂಷನ್ ಹೇಳು ನೌಕರಿ ಬಂದಿತ್ತು.
ನೀನ ಒಂದಿದ್ದಿ, ನೀ ಏನೋ ಹೇಳ್ಕೊಡ್ತಿದ್ದಿ?
ಹೇಳ್ತಿದ್ದೆ, A for egg rice, B for fried egg, C for chicken 65, apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಮೇಲೆ.
ಹ್ಞೂ ಹ್ಞೂ ಬಿಗಿ ಹಿಡಿಬಾರ್ದು, ಸಟ್ಲ್ ಬಿಡ್ಬೇಕು ಮಲ.
ಮೇಲೆ.
ಬಂದತ್ ಬಂದತ್, ಅರ್ಧ ಬತ್, ಇನ್ನೊಂದ್ ಸ್ವಲ್ಪ ಮಲ.
ಏ, ನಿನ್ ಹಣ ಯಾಕೆ ಡೆಲಿವರಿ ಹಾಕಬಿಡ ಮೇಲೆ.
ಅವು ಏನೋ ಒಂದ್ ಬರ್ಬೇಕಾದ್ರೆ ಸಟ್ಲ್ ಬಿಟ್ಟಾಗ ಬರ್ತಾವ.
ನಿನಗ್ ಯಾವ ಹೇಳ್ಕೊಟ್ಟಾನ?
ಆಮೇಲೆ ಉಳ್ದಾನ ಮೂರು ಸುಮಾರು ಎನ್ನಿತ್ತು, ನಾಲ್ಕು ಸುಮಾರು ಕಾಲ.
ಬ್ಯಾರೆ ಉದ್ಯೋಗ ಮಾಡ.
ಬ್ಯಾರೆ ಉದ್ಯೋಗ ಮಾಡಕ್ ಹೋಗಿದ್ದೆ ನೋಡ್ರಿ. ನಾನು ದೊಡ್ಡವಾದ, ಕನ್ಯಾಗಿನ್ನ ಕೊಡ್ತಾರ, ಮದ್ವೆ ಮಾಡ್ತಾರ, ಅದ್ರ ನೌಕರಿ ಕೇಳಕತ್ತಾರ. ನೌಕರಿ ಮಾಡ್ತೀನಿ ಸರ್, ನನಗೊಂದು ಉದ್ಯೋಗ ಕೊಡ್ಸ್ರಿ ಅಂದೆ. ಕರ್ಕೊಂಡು ಹೋಗಿ ಒಂದು ಫೈನಾನ್ಸ್ ಕಂಪ್ನಿ ಕೆಲ್ಸ ಕೊಡ್ಸಿದ್ರು. ಎಲ್ಲರ ಗಟರ್ ಬಳಿಗೆ ಕಿಮ್ಮತ್ ಐತೆ, ಆದ್ರೆ ಫೈನಾನ್ಸ್ ಕಂಪ್ನಿ ಒಟ್ಟೆ ಕೆಲಸ ಮಾಡ್ಬಾರ್ದು. ಒಂದಿನ ಸೂಟಿ ಕೊಡಂಗಿಲ್ಲ. ಸೈಕಲ್ ಮಾಡ್ರು ಕೊಡ್ತಾರ, ಊರು ಅಡ್ಡಾಡ್ತಾರ ಅವ್ರು. ಇಲ್ರಿ, ನನ್ ಗಂಡ ಹೊರಗೆ ಹೋಗ್ಯಾನ್ರಿ.
ಅವ ಎಲ್ಲಿ ಹೋಗಿರ್ತಾನೋ ದೇವ್ರಿಗೆ ಗೊತ್ತು. 20 ಬಾರಿ ಅಡ್ಡಾಡ್ತಾರೆ. ಯಾಕೆ ಅಡ್ಡಾಡ್ಸಿದ್ರೆ ಅಡ್ಡಾಡ್ಸಲ್ರಕ್ಕ ಒಟ್ಟ ಸೂಟಿನ ಕೊಡಂಗಿಲ್ಲ ಸರ್. ಹಿಂಗಾದ್ರೆ ನಾ ಕೆಲಸ ಮಾಡಂಗಿಲ್ಲ ಅಂದೆ. ಹಂಗೆಲ್ಲ ಮಾಡಬೇಡಪ್ಪ, ನಿನಗೇನು ನೋವು ಅಪ್ಪತ್ತಿರ್ತೈತೆ, ಫೋಟೋ ಹೊಡೆದು ನಮ್ಮ ಗ್ರೂಪಿಗೆ ಹಾಕು, ಮಾಡ್ಕೊಂಬಿಟ್ಟು ತೆಂಗಿನ ಗಿಡದ ಬಡ್ಡ್ಯಾಗ ಅಂದ್ರು ಅವ್ರು. ಒಂದ್ ದಿವ್ಸ ಜ್ವರ ಬಂದಿದ್ದು, ರಿಪೋರ್ಟ್ ಫೋಟೋ ಹೊಡೆದು ಕಳ್ಸಿದೆ. ಎರಡನೇ ದಿವ್ಸ ನಮ್ಮ ಮಾಯಿ ತಿರ್ಕೊಂಡಿದ್ದು, ಆಕಿದೊಂದು ಫೋಟೋ ಹೊಡೆದು ಕಳ್ಸಿದ್ದೆ. ಮೂರನೇ ದಿವ್ಸ ಹೊಟ್ಟೆ ಕಡ್ದು ಜಾಡ್ಸಾಕತ್ತಿರ್ತವೆ, ಪಟ್ನ ಸೆಲ್ಫಿ ಹೊಡೆದನ್ ಕಳ್ಸಿದ್ದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದ ಸಮಸ್ಯೆನ ನಾನು ಕಾಲ್ ಬರ್ಲೆ ಹೊಡಿಸಿದ್ದೆ.
ಬಿಟ್ಟಾರ ಅವ್ರು ನಿನ್ನ?
ಅವ್ರೆಲ್ಲಿ ಬಿಡ್ತಾರ? ಪಗಾರ ಹೆಚ್ಚು ಮಾಡ್ತ ಆಫೀಸ್ ಕರ್ಸಿ ಬಾಯಾಗ ಚಪ್ಪಲ್ ತುರ್ಕಿ ನೆಚ್ಚಾಕ್ ಹೋಗಿದ್ರು ಅವ್ರು.
ಮತ್ತ ಅದು ಯಾರ ಚೈಪಡ್ ಕಳ್ತಾರನ?
ಮತ್ತೇನ್ ತಿಮ್ಮಿ ಬಾಕ್ಸ್ನಾಗ ಹಾಕಿ ಕಳ್ಸೋದು ಏನ?
ಏ, ಯಾರೇ ಉದ್ಯ ಮಾಡ.
ಯಾರೇ ಉದ್ಯೋಗ ಬೇಡ. ನಮ್ಮ ಅವ್ವ ಹೇಳ್ದೆ, ಅವ್ರು ಇವ್ರ ಕೈಯಾಗ ಕೆಲಸ ಮಾಡೋದು ಅಂದ್ರೆ ಹಿಂಗಾಕತ್ತವ, ನಾನು ಏನಾರು ಸ್ವಂತ ಬಿಸ್ನೆಸ್ ಮಾಡ್ತಂದೆ. ನಮ್ಮ ಅವ್ವ ಪುಟ್ಟಿ ತುಂಬ ಇಡ್ಲಿ ಮಾಡಿ ಕೊಟ್ಟಳು. ಹೋದ ರೈಲ್ವೆ ಸ್ಟೇಷನ್ಗೆ, ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ, ಬೆಣ್ಣೆ ಇಡ್ಲಿ, ಹಂಗ ಇಡ್ಲಿ, ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ ಅಂದೆ. 80ರಿಂದ 90 ವರ್ಷದ ಮುದುಕಿರ್ಬೇಕಕ್ಕಿ. ಯಾವ ನಮ್ಮ ಮಗನ ಅಂದ್ರು. ಯಾರಿಗಿಡ್ಲಿ ಅಂದೆ. ನೀ ಏನ್ ಇಡ್ಬ, ನಾನೇ ಇಡ್ತಾನ ಅಂದಕ್ಕೆ ಅಡ್ಡು ತೆಗೆದು ಬಾಯ ತುರ್ಕಿದ್ರು.
ಏಯ್,
ಹರಿದದ್ದು ಹವಾಯ ಅಯ್ಯೋ.
ಚಲೋ ಇತ್ತಾಳ.
ಚಲೋ ಏನ್ ಇರ್ತಾಳ, ಹಸಿ ತುಳಿದು ಇಟ್ಟಿದ್ದಳಕ್ಕಿ.
ಅಲ್ ಮಾವ, ಹಂಗ ಯಾರ ಅಂತಾರ? ನೀ ಯಾರಿಗೆ ಬೇಕಾದ್ರೆ ಇಡ್ಲಿ ಚಟ್ನಿ ಅನ್ಬೇಕು.
ನನಗೆ ಅಷ್ಟು ಪುರ್ಸತ್ ಇದ್ದಿದ್ದಿಲ್ವ, 8ರ ಮಟ್ಟ ನಿದ್ದೆ ಮಾಡಿ ಹಂಗ ಓಡಿ ಬಂದಿದ್ದೆ.
ಅಲ್ ಮಾವ, ಮದುವೆ ಆಗು ಮದುವೆ ಆಗ ಗಂಡು ಬಿದ್ದಿಲ್ಲ, ನಿನ್ ಹತ್ರ ಏನೈತೆ ನಿನ್ ಮದುವೆ ಆಗ್ಲಿ ಅದ?
ನಮ್ಮ ಅಂತಮರ್ತಕ್ಕೆ ಎಲ್ಲರ್ತಕ್ಕೆ ಏನೈತೆ ಅದೈತೆ ನನ್.
ಏ,
ನಿನಗೇನ್ ಬೇಕು?
ಆಸ್ತಿ ಅಂತಸ್ತ.
ಎದಕ್ ಬೇಕದು?
ಕುಂತ ಉಣಾಕ.
ನಿಮ್ಮ ಮೌನ್ ದನದಂತ ದನ ಹರಿಗಡಿ ಮೇವು ನಿನ್ಗೆ ಅಳಗಲ್ಲ.
ದನ ಮಾಡಿಯಾನ?
ನಿಮ್ಮವ್ರು ಕುಂತು ತಿನ್ನೋ ವಿಚಾರದಾರ ದನಕ್ಕಿಂತ ಕಡಿ ನೀವು.
ಹಾ, ಯಾರವ್ರು?
ಏನ್ ಹೇಳ? 27, 25, 25/5/2025ರಲ್ಲಿ ಏನ್ ಹೇಳಾರ?
ಏನಿಲ್ಲ, ಯಾರು ಏನ್ ಹೇಳಾರೋ, ನಿನ್ಗೆ ಯಾಕೆ ದಿಕ್ ತಪ್ಪೈತಿ?
ನನಗೇನ್ ದಿಕ್ ತಪ್ಪಿಲ್ಲ, ಡೇಟ್ ನೆನಪಾಗಲಿಲ್ಲ ಪಟ್ನ.
ಏನ್ ಹೇಳ್ಯಾರ?
ಏನ್ ಹೇಳಾರ? ನಿನಗ್ ಪುಟ್ಟ ಗಂಟ್ಲೆ ಅನ್ನ ಸಾಂಬಾರ್ ತಂದಿಟ್ಟು ಕಮಿಟಿ ಅವ್ರು ಏನ್ ಹೇಳಾರ? ಏನ್ ಕೂತಾರ ಅಲ್ಲಿ? ಗಾಳಿ ಕೂತಾರ ನೋಡ. ಅವ್ರ ಏನ್ ಹೇಳಾರ ನೋಡಿ, ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಏನ್ ಹೇಳ್ಯಾರ? ಯಪ್ಪ, ಬಸವಣ್ಣವ್ರು ಹೇಳ್ಯಾರದ.
ಬಸವಣ್ಣವ್ರು ಇವ್ರಿಗೆ ಹೇಳ್ಯಾರ, ಇವ್ರು ಎತ್ತರ ಕುರ್ಚಿ ಹಾಕೊಂಡು ಎಲ್ಲರಿಗೂ ಹೇಳ್ಕೊತ ಕೂತ್ಬಿಟ್ಟಾರ.